ತರ್ಲೆ ಪ್ರಶ್ನೆಗಳು ಮತ್ತು ತುಂಟ ಉತ್ತರಗಳು. ನಾನು ಹೇಳುವ ಮೊದಲೇ ಯಾರಿಗಾದರೂ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಬಹುದು. ಪ್ರಶ್ನೆ ನಂಬರ್ ಒಂದು, ಆಫ್ರಿಕಾ ಗಿರಿಜನರು ಬಾಳೆಹಣ್ಣನ್ನು ಹೇಗೆ ತಿನ್ನುತ್ತಾರೆ? ಉತ್ತರ, ಇನ್ನು ಹೇಗೆ, ಸಿಪ್ಪೆ ಸುಲಿದುಕೊಂಡೇ ತಿನ್ನುತ್ತಾರೆ. ಪ್ರಶ್ನೆ ಎರಡು, ಎರಡು ಮಾವಿನ ಹಣ್ಣನ್ನು ಕತ್ತರಿಸದೆ ಮೂರು ಜನರಿಗೆ ಹೇಗೆ ಹಂಚುವುದು? ಉತ್ತರ, ಜ್ಯೂಸ್ ಮಾಡಿಕೊಂಡು. ನೆಕ್ಸ್ಟ್ ಕ್ವೆಶನ್, ಬಸ್ಸಿನಲ್ಲಿ ಒಟ್ಟು ಎಷ್ಟು ಜನ ಕುಳಿತುಕೊಳ್ಳಬಹುದು? ಗೊತ್ತುಂಟ ಉತ್ತರ? ಉತ್ತರ, ಬಸ್ ಹಿಡಿಯುವಷ್ಟು ಜನ ಕುಳಿತುಕೊಳ್ಳಬಹುದು. ಕುಡಿಯೋಕೆ ಆಗುವಂತಹ ಇಂಗ್ಲಿಷ್ ಅಕ್ಷರ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಟೀ. ಒಂದು ಕಡೆ ಹಿಡ್ಕೊಂಡ್ರೆ ಎರಡು ಕಡೆ ಅಲ್ಲಾಡುತ್ತೆ, ಏನದು? ಉತ್ತರ ತಕ್ಕಡಿ. ನೆಕ್ಸ್ಟ್ ಕ್ವೆಶನ್, ಪ್ರತಿದಿನ ಉಪ್ಪಿನಲ್ಲಿ ಹಾಕುವ ವಸ್ತು ಯಾವುದು? ಉತ್ತರ ಚಮಚ. ನೆಕ್ಸ್ಟ್ ಕ್ವೆಶನ್, ಹಿಂದಿನಿಂದ ಯಾರಾದರೂ ಕರೆದರೆ ಹಿಂದೆ ತಿರುಗಿ ನೋಡುವುದು ಯಾಕೆ? ಉತ್ತರ, ಹಿಂಬದಿಯಲ್ಲಿ ಕಣ್ಣು ಇಲ್ಲದಿರುವುದರಿಂದ. ಅದಕ್ಕೆ ಕ್ಯಾಲೆಂಡರ್ನಲ್ಲಿ ಕಾಣಸಿಗುವ ಹಣ್ಣುಗಳು ಯಾವುದು? ಉತ್ತರ ಡೇಟ್, ದಿನಾಂಕ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.